ಅಗೆದಿರುವ ಒಂದೊಂದು ಪಾಯಿಂಟ್ನಲ್ಲೂ ಒಂದಲ್ಲ ಒಂದು ರೀತಿ ಮಾಹಿತಿ ಅಥವಾ ಸೋರ್ಸ್ ಸಿಕ್ಕಿದೆ ಅನ್ನೋದರ ಬಗ್ಗೆ ಸಂಶಯ. ಐದನೇ ಪಾಯಿಂಟ್ನಲ್ಲಿ ಅಗೆದಾಗ ಸ್ಥಳಕ್ಕೆ ಭೇಟಿ ನೀಡಿದ SIT chief Pranab Mohanty ಅವರು. ಪ್ರಾಮಾಣಿಕ ಅಧಿಕಾರಿ SIT chief ಸೆಂಟ್ರಲ್ಗೆ ಡೆಪ್ಯುಟೇಷನ್ ಆಗ್ತಾರ? ನಮಸ್ಕಾರ ವೀಕ್ಷಕರೇ, SIT ಕಾರ್ಯಾಚರಣೆಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ನಾವೆಲ್ಲ ನೋಡ್ತಾನೆ ಇದ್ದೀವಿ. ನಿನ್ನೆವರೆಗೂ 5 ಪಾಯಿಂಟ್ಗಳಲ್ಲಿ ಸಂಶೋಧನೆ ಕೂಡ ಆಗಿದೆ ಅನ್ನೋದು ತಿಳಿದು ಬಂದಿರುವಂಥದ್ದು. ಮೊದಲೇ ಹೇಳಿದಂತೆ ಒಂದನೇ ಪಾಯಿಂಟ್ನಲ್ಲಿ ಕೆಂಪು ರವಿಕೆ, ಲಕ್ಷ್ಮಿ ಅನ್ನೋ ಹೆಸರಿನ ಪಾನ್ ಕಾರ್ಡ್ ಹಾಗೂ ಮತ್ತೊಬ್ಬರ ATM card ಕೂಡ ಸಿಕ್ಕಿರೋದು ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅದ್ರ ಸುತ್ತ ಕೂಡ ತುಂಬಾ ಅನುಮಾನಗಳು ನಡೀತಾ ಇರುವಂಥದ್ದು. ಅಲ್ಲಿ ಏನು ಫ್ಲಡ್ಸ್ ಕೂಡ ಆಗಿರುವಂಥದ್ದು, ಅದರ ಮೂಲಕ ಆ ರವಿಕೆ ನಮಗಲ್ಲಿ ಸಿಕ್ಕಿದೆಯಾ ಅಥವಾ ನಿಜವಾಗ್ಲೂ ಲಕ್ಷ್ಮಿ ಅನ್ನೋರ್ದೇ ಈ ಒಂದು ಆ ಸಾಮಗ್ರಿಗಳು ಅನ್ನೋದನ್ನ ನಾವು ತಿಳ್ಕೋಬೇಕು ಅಂದ್ರೆ ಅದಕ್ಕೆ ಸೂಕ್ತ ರೀತಿಯಾದಂಥ ಸಂಶೋಧನೆ ನಡಿಬೇಕು. ಅಂದ್ರೆ ಅದ್ರ ಜೊತೆಗೆ SIT ಮೂಲಕ ನಮಗೆ ಉತ್ತರ ಸಿಗಬೇಕಾಗಿದೆ. ಅದಾದ ನಂತರ 2, 3, 4ನೇ ಪಾಯಿಂಟಲ್ಲೂ ಕೂಡ ಸಂಶೋಧನೆ ನಡೆಸಿದ್ದಾರೆ. ಅದರ ಜೊತೆಗೆ 5ನೇ ಪಾಯಿಂಟಲ್ಲೂ ಕೂಡ ಸಂಶೋಧನೆ ನಡೆಸಿದ್ದಾರೆ ನಿನ್ನೆ. ಅದರಲ್ಲೂ ಕೂಡ ಏನಾದರೂ ಸಿಕ್ಕಿದ್ಯಾ ಅಥವಾ ಸಿಕ್ಕಿಲ್ವಾ ಅನ್ನೋ ಕ್ಲಾರಿಫಿಕೇಶನ್ ಕೂಡ ಇದುವರೆಗೂ ಯಾರಿಗೂ ಇಲ್ಲ. ಯಾ ಕ್ಲಾರಿಫಿಕೇಶನ್ SIT ಅವರು ಕೊಟ್ಟಿಲ್ಲ. ಕಾರಣ ಗೌಪ್ಯತೆನ ಕಾಪಾಡಬೇಕು ಅನ್ನೋದು ಒಂದು ಕಾರಣ. ಆದ್ರೆ ಅಲ್ಲದೆ 5ನೇ ಪಾಯಿಂಟ್ ಆಗಿದ್ದ ನಂತರ SIT chief ಏನಿದ್ದಾರೆ ಅವರು ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಇದರ ಅರ್ಥ ಏನಾದ್ರೂ ಸಿಕ್ಕಿದೆ ಅಂತನಾದ್ರೂ ಆಗಿರ್ಬೋದು, ಅಥವಾ ಇಷ್ಟೋ ಗುಂಡಿಗಳನ್ನ ತೆಗೆದ್ರೂ ಏನೂ ಸಿಕ್ಕಿಲ್ಲ, ಕಾರ್ಯಾಚರಣೆಯನ್ನ ಮುಂದೆ ನಡೆಸಬಹುದಾ ಅಥವಾ ಬೇಡವಾ ಇದರ ತೀರ್ಮಾನಕ್ಕಾದ್ರೂ ಆಗಿರ್ಬೋದು. ಅಥವಾ ಅಷ್ಟೋ ಗುಂಡಿಗಳನ್ನ ತೆಗೆದೇ ಇದ್ದಾಗ ಬರ್ದೇ ಇರುವಂತಹ ಚೀಫ್ 5ನೇ ಗುಂಡಿನಲ್ಲಿ ಬಂದಿದ್ದಾರೆ ಅಂತ ಅಂದ್ರೆ ಏನಾದ್ರೂ ಅಲ್ಲಿ ಅವರಿಗೆ ಕಳೆ ಬರಹಗಳು ಸಿಕ್ಕಿರಬಹುದು ಕೂಡ ಅಥವಾ ಸಿಗದೆ ಕೂಡ ಇರಬಹುದು. ಇದ್ರ ಬಗ್ಗೆ ಆದಷ್ಟು ಬೇಗ SIT ಅವರು ನಮಗೆ ಇನ್ಫಾರ್ಮೇಶನ್ ಕೊಡ್ಲಿ ಅಂತ ನಾವು ಕೇಳ್ತಾ, ಇವತ್ತು SIT chief official ಆಗಿ ಅನೌನ್ಸ್ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅವರೇ ಮಾಡಿದ್ರೆ ಇನ್ನೂ ಒಳ್ಳೇದು, ಎಲ್ಲಾ ರೀತಿಯಾದಂತಹ ಅನುಮಾನಗಳಿಗೆ ತೆರೆ ಬಿದ್ದಂತಾಗ್ತದೆ. ಇನ್ನೊಂದು ಮಾಹಿತಿ ಹೇಳೋದಾದ್ರೆ SIT chief ಏನಿದ್ದಾರೆ ಮತ್ತೊಂದು ಮಾಹಿತಿ ಅನ್ನೋದಾದ್ರೆ SIT chief ಆದಂತಹ ನಮ್ಮ ಪ್ರಣಬ್ ಮೊಹಂತಿ ಅವರು ಏನಿದ್ದಾರೆ ಅವರನ್ನ ಕೇಂದ್ರ ಸರ್ಕಾರ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಲಿಸ್ಟ್ ಮಾಡ್ತಾ ಇದೆ ಅಥವಾ ಲಿಸ್ಟ್ ಮಾಡಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಸದ್ಯಕ್ಕೆ ನಾವು ಕಂಡಂತಹ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಅಂತ ಕೂಡ ಹೇಳ್ಬೋದು. ಇವರ ಅಂಡರಲ್ಲಿ SIT ತನಿಖೆ ನಡೀತಾ ಇರುವಂಥದ್ದು. ಇವರ ಮೇಲೆ ಸಾರ್ವಜನಿಕರು ಅಪಾರವಾದಂತಹ ನಂಬಿಕೆಯನ್ನ ಕೂಡ ಇಟ್ಕೊಂಡಿದ್ದಾರೆ ಇವರ ಪ್ರಾಮಾಣಿಕ ಮತ್ತೆ ದಕ್ಷ ಆಡಳಿತಕ್ಕೋಸ್ಕರ. ಇವರ ಡೆಪ್ಯುಟೇಷನ್ ಏನಾದರೂ ಆದ್ರೆ ಮುಂದೆ ಈ ತನಿಖೆ ಯಾವ ಹಾದಿನ ತಗೊಳುತ್ತೆ ಅಂತ ಹೇಳೋದಕ್ಕಾಗಲ್ಲ. ಇವರ ಡೆಪ್ಯುಟೇಷನ್ SIT ತನಿಖೆ ಅಥವಾ ಈ ಕಾರ್ಯಾಚರಣೆ ಏನ್ ನಡೀತಾ ಇದೆ ಅದೆಲ್ಲ ಕಂಪ್ಲೀಟ್ ಆಗಿ ಮುಗಿಯೋವರೆಗೂ ಡೆಪ್ಯುಟೇಷನ್ ಆಗಬಾರದು ಅಂತ ನಮ್ಮ ರಾಜ್ಯ ಸರ್ಕಾರ ಏನಿದೆ ಅದು ಒಂದು ಬೇಡಿಕೆನ ಇಡಬೇಕು ಅನ್ನೋದು ಎಲ್ಲಾ ಸಾರ್ವಜನಿಕರ ಕೋರಿಕೆ ಕೂಡ ಆಗಿರುವಂಥದ್ದು.
ಹಾಗೆ ಮತ್ತೊಂದು ರೀತಿಯಲ್ಲಿ ಇದನ್ನ ನೋಡೋದಾದ್ರೆ, ಇದರ ಹಿಂದೆ ಏನಾದ್ರೂ ಕೈವಾಡ ಇದೆಯಾ, ಇವರ ಡೆಪ್ಯುಟೇಷನ್ ಹಿಂದೆ ಯಾರ್ದಾದ್ರೂ ಕೈ ಚಳಕ ಇದೆಯಾ ಅಂತ ಕೂಡ ಅನುಮಾನಗಳು ಎಡೆ ಮಾಡಿಕೊಡ್ತಾ ಇದೆ. ಇದಕ್ಕೂ ಕೂಡ ನಮಗೆ ಕ್ಲಾರಿಫಿಕೇಶನ್ ಆದಷ್ಟು ಬೇಗ ಸಿಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಇದಾದ ನಂತರ SIT ಮೇಲೆ ನಮ್ಮ ಸಾರ್ವಜನಿಕರು ತುಂಬಾ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ನಿನ್ನೆಯಿಂದನೂ ಕೂಡ ಸತತವಾಗಿ ಮಳೆ ಅಥವಾ ಬಿಸಿಲು ಅನ್ನೋದು ನಮ್ಮ ಸಾರ್ವಜನಿಕರು SIT ತನಿಖಾ ತಂಡದ ಮೇಲೆ ತುಂಬಾನೇ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಸತ್ಯನ ಬಯಲಿಗೆ ತಂದೇ ತರ್ತಾರೆ ಅನ್ನೋ ಒಂದು ನಂಬಿಕೆ ಮತ್ತೆ ವಿಶ್ವಾಸದಿಂದ, ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ಕೂಡ. ಅದೇ ರೀತಿಯಲ್ಲಿ SIT ತನಿಖಾಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತೊಂದು ಮಾತು ಏನ್ ಕೇಳಿ ಬರ್ತಾ ಇದೆ ಅಂದ್ರೆ, ಭೀಮಾ, ಸಾಕ್ಷಿದಾರ ಭೀಮಾ ಏನಿದ್ದಾನೆ, ಅವನು ಯಾರ್ಯಾರ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾನೆ, ಅದನ್ನ ಸುಪ್ರೀಂ ಕೋರ್ಟ್ ಜಡ್ಜ್ ಎದುರುಗಡೆ ಹೇಳಿರುವಂಥದ್ದು. ಆ ಹೇಳಿಕೆನ ಮತ್ತು ಆ ಹೇಳಿಕೆಯಲ್ಲಿ ತಿಳಿಸಿರುವಂತಹ ವ್ಯಕ್ತಿಗಳು ಅಥವಾ ಅನುಮಾನ ವ್ಯಕ್ತಪಡಿಸಿರುವಂತಹ ವ್ಯಕ್ತಿಗಳನ್ನ ಕರೆಸಿ ಅವ್ರ ಮೇಲೂ ಕೂಡ ತನಿಖೆ ಆಗಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯ ಆಗಿದೆ. ಇದು ಈ ಕೇಸ್, ಈ ತನಿಖೆ ಎಲ್ಲಿಗೆ ಬಂದು ಮುಟ್ಟುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಕೂಡ ತನಿಖೆ ನಡೀತಾ ಇದೆ. ಸತ್ಯಾಸತ್ಯತೆಗಳು ಏನಿದೆ ಅದು ಆದಷ್ಟು ಬೇಗ ಹೊರಗೆ ಬರಲಿ ಅನ್ನೋದು ಎಲ್ಲಾ ಸಾರ್ವಜನಿಕರ ಬೇಡಿಕೆಯಾಗಿದೆ. ಈ ತನಿಖೆ ಮುಂದುವರಿಯುತ್ತೆ. ಹೀಗೆ ನಿಮಗೆ ಕ್ಷಣ ಕ್ಷಣವಾಗಿ ನಿಮಗೆ ಇನ್ಫಾರ್ಮೇಶನ್ ಇದ್ರ ಬಗ್ಗೆ ಬೇಕು ಅನ್ನೋದಾದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. Thank you.